Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್, ಇದು ರಾಜ್ಯ ಶ್ಯಾಮಲ ಯಾಗ ಅಂತೇಳಿ ಭಾರಿ ದೊಡ್ಡ ಯಾಗ. ನನಗೆ ತಿಳಿದ ಮಟ್ಟಿಗೆ ನಮ್ಮ ಕರ್ನಾಟಕದಲ್ಲಿ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಹೈದರಾಬಾದಲ್ಲಿ ಮಾಡೋರು ಇದ್ದಾರೆ ಅಂತೇಳಿ ಹೈದರಾಬಾದಿಂದ ಕರೆಸಿದ್ವಿ ಸ್ವಾಮೀಜಿಗಳನ್ನ. ಇದು ಮಾಡಿದ್ರೆ ಭಾರಿ ಶಕ್ತಿವಂತಾದಂಥ ಶಕ್ತಿ ಬರ್ತತೆ. ಈ ರಾಜ್ಯದಂಥ ನಮ್ಮ ಗುರುಗಳಾದಂಥ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಈ ಯಾಗವನ್ನು ಹಮ್ಮಿಕೊಂಡಿದ್ದೇವೆ. ಇದು ಸುಮಾರು ಒಂದು 5 ಯಾಗ ಅಟ್ ಎ ಟೈಮ್ ನಡೀತಿದೆ. ಇವತ್ತು ಬೆಳಿಗ್ಗೆ 4 ಗಂಟೆಗೆ ಸ್ಟಾರ್ಟ್ ಆಗಿದೆ. ನಾಳೆ ಸಾಯಂಕಾಲವರೆಗೂ ಕೂಡ ಈ ಯಾಗ ಇರ್ತದೆ. ಈ ಯಾಗದಲ್ಲಿ ಭಾರಿ ವಿಶೇಷವಾದಂಥ ಶಕ್ತಿ ಇದೆ. ವಿಶೇಷವಾದಂಥ ಈ ನಂಬದವ್ರನ್ನ ಯಾರು ಕೈ ಬಿಡಲ್ಲ ಅಂತೇಳಿ ಈ ಯಾಗನ್ನ ಏನು ಹೇಳ್ತಾರೆ, ಈ ಯಾಗನ ನಾವು ನಂಬಿದ್ದೀವಿ. ನಾವು ನಮ್ಮ ಮಿಸ್ಸಸ್ಸು ನಂಬಿ ದೇವರ ಮುಂದೆ ನಾವು ಕೈ ಜೋಡಿಸಿ ಯಾಗ ಏನನ್ನ ಮಾಡಿ ನಮ್ಮ ಸಾಹೇಬರನ್ನ ಡಿ.ಕೆ. ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಈ ರಾಜ್ಯಕ್ಕೆ ಮಾಡಬೇಕು ಅಂತೇಳಿ ದೇವರ ಮುಂದೆ ಬೇಡ್ಕೊಂತ ಇದ್ದೀವಿ ಸರ್.
ವ್ರತ ಇದನ್ನ ಎಷ್ಟು ದಿನದಿಂದ ವ್ರತ ಇದ್ರಿ ಸರ್? ವ್ರತ ಇದನ್ನ ಅಂತ ಒಂದು 101 ದಿನ.
ನಾನು 108 ದಿವಸ ಹಾಲಭಿಷೇಕ ಮಾಡಿದ್ದೀನಿ ಲಿಂಗಕ್ಕೆ ಮಾಡಿ ಇವತ್ತು ಈ ಯಾಗನ ಹಮ್ಮಿಕೊಂಡಿದ್ದೀನಿ ನಾನು.
108ನೇ ದಿನ.
108 ದಿವಸ ಮಾಡಿ ಈ ಯಾಗನ ಇವಾಗ ಹಮ್ಮಿಕೊಂಡಿದ್ದೀವಿ. ಯಾಗದ ವಿಶೇಷ ಏನಂತಂದ್ರೆ, ಈಗನ ಸ್ವಾಮೀಜಿಗಳು ಹೇಳ್ತಿದ್ರು, ಆಂಧ್ರದಲ್ಲಿ ಮಾಡಿದ್ದೀವಿ ಅವ್ರು CM ಆದರು, ಮತ್ತು ಜಗನ್ ಅವ್ರಿಗೆ ಮಾಡಿದ್ವಿ ಅವ್ರು CM ಆದರು ಅಂತ ಈಗ ತಾನೇ ಸ್ವಾಮೀಜಿಗಳು ನಾವು ಹೈದರಾಬಾದ್ ಕರೆಸಿದವ್ರು ಹೇಳಿದ್ರು. ಅಷ್ಟು ಮುಂಚೆ ನಮಗೆ ಗೊತ್ತಿದ್ದಿಲ್ಲ. ಯಾಗ ದೇವರು ಒಳ್ಳೇದು ಮಾಡಲಿ ಅಂತ ನಮ್ಮ ಮಿಸ್ಸಸ್ ನಾವು ಬೇಡ್ಕೊಂತ ಇದ್ದೀವಿ. ಯಾಕಂದ್ರೆ 29 ವರ್ಷದಿಂದ ನಾವು ಡಿ.ಕೆ. ಶಿವಕುಮಾರ್ ಸಾಹೇಬ್ ಜೊತೆಲಿದ್ದೇವೆ. ಅವ್ರ ನೋವು ಗೊತ್ತು, ಅವ್ರ ಕಷ್ಟ ಗೊತ್ತು, ಅವ್ರ ಸುಖ ಗೊತ್ತು ನಮಗೆ. ಯಾವ ರೀತಿಯಲ್ಲಿ ಈ ಪಕ್ಷಕ್ಕೆ ಕಷ್ಟ ಬಿದ್ದಿದ್ದಾರೆ ನಮಗೆ ಹತ್ರ ಇದ್ದು ನಾವು ನೋಡಿದ್ದೇವೆ. ಒಂದ್ಸಾರಿ ಆಗ್ಲೇಬೇಕು ಅಂತೇಳಿ ನಾವು ಈ ಭಗವಂತನ ಕೈ ಮುಗಿದು ಕೇಳ್ಕೊಳ್ಳಿಕ್ಕೆ ನಾವು ಭಗವಂತನ ಮುಂದೆ ಕೂತಿದ್ದೇವೆ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ದಿನ ಬಾಲಾಜಿನಗರ ಈಶ್ವರ ದೇವಸ್ಥಾನದಲ್ಲಿ ಆಂಜನೇಯಲು ಸಾರು ದಂಪತಿಗಳು ಅವರು ವಿಶೇಷವಾಗಿ ಒಂದು ಯಜ್ಞ ಇಲ್ಲಿ ಏರ್ಪಾಟು ಮಾಡಿದ್ದಾರೆ. ಚಂಡಿಕಾ ಪರಮೇಶ್ವರಿ ಚಂಡಿಯಾಗ, ಹಾಗೆ ರಾಜಶ್ಯಾಮಲ ರುದ್ರಯಾಗ, ಗಣಪತಿ ಸುದರ್ಶನ ಲಕ್ಷ್ಮೀ ನಾರಸಿಂಹ ಯಾಗ ಇಲ್ಲಿ ಏರ್ಪಾಟು ಮಾಡಿದ್ದಾರೆ. ಇವತ್ತಿನಿಂದ ನಾಳೆ ಮಧ್ಯಾಹ್ನ ತನಕ, ಇವತ್ತು ಬೆಳಿಗ್ಗೆ, ಇವತ್ತು ಸಂಜೆ ಮತ್ತು ನಾಳೆ ಬೆಳಗ್ಗೆ, ನಾಳೆ ಮಧ್ಯಾಹ್ನ ತನಕ ನಡೆಯೋ ಈ ಕಾರ್ಯಕ್ರಮಗಳೆಲ್ಲ ವಿಶೇಷ ಒಂದೇ, ಅವರಲ್ಲಿ ಉದ್ದೇಶ ಒಂದೇ, ರಾಜ್ಯ ಪ್ರಾಪ್ತಿಗೋಸ್ಕರ DK Shivakumar ಸಾರು ಒಂದು ಸಲ ಖಂಡಿತ ಅವರು ಈ ರಾಜ್ಯ ಮುಖ್ಯಮಂತ್ರಿ ಆಗಬೇಕು, ಅತಿ ಶೀಘ್ರ ಅವರು ಆಗೇಬೇಕು ಅಂತ ಒಂದು ಉದ್ದೇಶಕ್ಕೋಸ್ಕರ ಸಾರು ದಂಪತಿಗಳು, ಆಂಜನೇಯ ಸಾರು ದಂಪತಿಗಳು ಸಂಕಲ್ಪ ಮಾಡಿದ್ದಾರೆ. ಆದ್ದರಿಂದ ಶೃಂಗೇರಿಯಿಂದ ಹಾಗೆ ಹೈದರಾಬಾದ್ನಿಂದ ವಿಜಯವಾಡ, ತಿರುಪತಿ ಎಲ್ಲ ಕಡೆಯಿಂದ ಪುರೋಹಿತರನ್ನೆಲ್ಲ ಕರೆಸಿಬಿಟ್ಟು ಅವರ ಸಮ್ಮುಖದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ನಾವು ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ಬೆಳಿಗ್ಗೆ ಸಂಕಲ್ಪ, ಗಣಪತಿ ಪೂಜಾ, ಪುಣ್ಯಾಹವಚನ, ಕಲಶ ಸ್ಥಾಪನ, ಕಂಕಣಾಧಾರಣ, ಋತ್ವಿಕರಣ, ಆಮೇಲೆ ಈಗ ಗಣಪತಿ ಹೋಮ ಆಗ್ತಾ ಇದೆ. ಹಾಗೆ ಜಾತಕ ರೀತಿಯ ದೋಷಗಳು ಏನಾದರೂ DK Shivakumar ಸರಲ್ಲಿ ಜಾತಕ ರೀತಿಯ ದೋಷಗಳಿದ್ರೂ ಕೂಡ ಅದು ಕಳಿಬೇಕು, ರಾಜ್ಯ ಪ್ರಾಪ್ತಿ ಅತಿಶೀಘ್ರ ಆಗಬೇಕು ಅಂತ ಉದ್ದೇಶಕ್ಕೋಸ್ಕರ ನವಗ್ರಹ ಹೋಮ, ಹಾಗೆ ರುದ್ರ ಹೋಮ, ಹಾಗೆ ಚಂಡಿಕಾ ಪರಮೇಶ್ವರಿ ಚಂಡಿ ಯಾಗ ಮಾಡಿದರೆ ಫಲ ಏನಂದ್ರೆ ಅತಿ ಶೀಘ್ರ ಫಲ ಸಿಗ್ತದಂತ. ರಾಜಶ್ಯಾಮಲ ಮಾಡಿದರೆ ರಾಜ್ಯ ಪ್ರಾಪ್ತಿ, ರಾಜ್ಯ ಅಧಿಕಾರ ಅತಿ ಶೀಘ್ರ ಸಿಗುತ್ತದೆ ಅಂತ ಉದ್ದೇಶಕ್ಕೋಸ್ಕರ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದು ಆಂಜನೇಯ ಸಾರು ದಂಪತಿಗಳು ವಿಶೇಷವಾಗಿ ಅವರೊಂದು ಮುಖ್ಯಮಂತ್ರಿ ಆಗಬೇಕಂತ ಉದ್ದೇಶಕ್ಕೋಸ್ಕರನೇ ಈ ಸಂಕಲ್ಪದಲ್ಲಿ ಇಷ್ಟು ಸಕಲ ವ್ಯವಸ್ಥೆಗಳು ಮಾಡಿ ಇದರಲ್ಲಿ ಇವತ್ತಿನಿಂದ ನಾಳೆ ಮಧ್ಯಾಹ್ನ ತನಕ ವಿಶೇಷವಾಗಿ ಈ ಯಜ್ಞಗಳು, ಹೋಮಗಳು, ಅಭಿಷೇಕಗಳು, ಅರ್ಚನೆಗಳು ವಿಶೇಷವಾಗಿ ನಡೀತಾ ಇದೆ.
ಈ ಯಾಗ ಮಾಡಿ ಯಾರಾದ್ರೂ ಮುಖ್ಯಮಂತ್ರಿ ಆಗಿದ್ದಾರಾ ಹಿಂದೆ?
ಹೌದೌದು, ಇದಕ್ಕಿಂತ ಮುಂಚಿತವಾಗಿ ಆಂಧ್ರದಲ್ಲಿ KCR ಅವರು ಕೂಡ ಇದು ರಾಜಶ್ಯಾಮಲ ಅಂತ, ಚಂಡಿಕಾ ಹೋಮ ಅಂತ ಕೂಡ ಅತ್ಯದ್ಭುತವಾಗಿ ಮಾಡಿದ್ದಾರೆ. ಶತರುದ್ರ, ಅತಿರುದ್ರ ಇವೆಲ್ಲ ಕೂಡ ಅತಿರುದ್ರ ಕೂಡ ಮಾಡಿ ಅವರು ಮುಖ್ಯಮಂತ್ರಿ 10 ವರ್ಷ ಕಾಲ ತೆಲಂಗಾಣ ರಾಷ್ಟ್ರ ಪಾಲನೆ ಮಾಡಿದರು.
ಜಗನ್ ಅವರು ಕೂಡ.
ಹಾಗೆ ಕೂಡ ಜಗನ್ ಅವರು ಕೂಡ ಇದೇ ರೀತಿಯಲ್ಲಿ ರಾಜಶ್ಯಾಮಲ ಹೋಮ ಮಾಡಿಬಿಟ್ಟು ಆಂಧ್ರ ಮುಖ್ಯಮಂತ್ರಿ ಕೂಡ ಆಗಿದ್ದರು. ಅದೇ ರೀತಿಯಲ್ಲಿ ಅದೇ ಉದ್ದೇಶಕ್ಕೋಸ್ಕರ ಆಂಜನೇಯ ಸಾರ್ ಕೂಡ ಅವರು ಸಂಕಲ್ಪ ಮಾಡಿಕೊಂಡು ಅವ್ರಿಗೂ ತುಂಬ DK ಶಿವಕುಮಾರ್ನ ತುಂಬ ಅಭಿಮಾನಿಸ್ತಾರೆ ಸಾರು, ಆಂಜನೇಯ ಸಾರು. ಎಷ್ಟೋ ವರ್ಷಗಳ ನಾನು ನೋಡ್ತಾ ಇರೋಕ್ಕಿಂತ ಅವರ ತುಂಬ ವರ್ಷಗಳಿಂದ DK Shivakumar ಅಂದರೆ ಅವರ ಅಷ್ಟು ಪ್ರಾಣ. ಆದ್ದರಿಂದ ಅವರಲ್ಲಿ ಒಂದು ಮುಖ್ಯಮಂತ್ರಿ ಆಗಬೇಕಂತ ಒಂದು ಉದ್ದೇಶ, ರಾಜ್ಯ ಜನರಿಗೂ ಒಳ್ಳೇದಾಗಬೇಕು ಅಂತ ಉದ್ದೇಶಕ್ಕೋಸ್ಕರ ಇವತ್ತಿನ ದಿನ ಈ ಕೈಂಕರ್ಯಗಳೆಲ್ಲ ಕಾರ್ಯಕ್ರಮಗಳೆಲ್ಲ ಹಮ್ಮಿಕೊಂಡಿದ್ದಾರೆ. ಆದ್ದರಿಂದ ಎಲ್ಲರಿಗೂ ಒಳ್ಳೇದಾಗಬೇಕಂತೇಳಿ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು. ಹಾಗೆ DK Shivakumar ಅತಿ ಶೀಘ್ರವಾಗಿ ಮುಖ್ಯಮಂತ್ರಿ ಆಗಬೇಕಂತ ಎಲ್ಲರೂ ಒಂದು ಉದ್ದೇಶ. ಜೈ ಶ್ರೀರಾಮ್.
ಸರ್, ನಿಮ್ಮ ಹೆಸರು?
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.